ಹಲೋ.
ಹಲೋ.
ಉಮಾನವ?
ಹೇಳು ಅಣ್ಣ. ಹ್ಞೂ ಅಣ್ಣ.
ನಾನು ಕಣವ ನಾಗರಾಜು.
ಗೊತ್ತಾಯ್ತು ಅಣ್ಣ, ಗೊತ್ತಾಯ್ತು ಅಣ್ಣ, ಗೊತ್ತಾಯ್ತು ಅಣ್ಣ.
ಕೃಷ್ಣನ ನಂಬರ್ ಯಾಕೆ ಹೋಗ್ತಾ ಇಲ್ಲ?
ಕೃಷ್ಣ ನಂಬರ್ ಟವರ್ ಸಿಗ್ತಾ ಇಲ್ಲ ಅಣ್ಣ. ಒಂಚೂರು ಇಂಗ್ಲೀಷ್ ಟೂಬ್ಗೆ ಹೋಗ್ಬೇಕಾಗಿತ್ತು ಅಣ್ಣ, ನಾಳೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು ಅಣ್ಣ ಅವನು.
ಹಾಂ
ಅದಕ್ಕೆಲ್ಲ ನೋಡ್ಕೋಗ ನಾನು ಫೋನ್ ಮಾಡ್ತಾನೆ ಅಣ್ಣ, ಹೋಯ್ತಾ ಇಲ್ಲ ಅಣ್ಣ.
ಹಾಂ, ಅದಕ್ಕೇನೆ.
ಹಾಂ.
ಎಲ್ಲಿ ಇರೋದೆಲ್ಲವ ಕೃಷ್ಣ?
ಕೃಷ್ಣ ಈಗ ಇರೋದು ಮೆಳ್ಳಳ್ಳಿ ಅಣ್ಣ, ಆದರೆ ಮೈಸೂರೊಳಗೆ ಹೋಗೋಣ ಅಣ್ಣ ಅವನು. ಯಾರನ್ನ ನೋಡಬೇಕು ಅಂತಂದ್ರೆ ಅದು ಟವರ್ ಸಿಕ್ಕಿಲ್ಲ ಅಣ್ಣ, ನಾಳೆ ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು.
ಹಾಂ ಹಾಂ, ಹೌದಾ?
ಹಾಂ.
ನಾಳೆಗೆಲ್ಲವ ಹಾಸ್ಪಿಟ್ಲಿಗೆ? ಯಾವ ಹಾಸ್ಪಿಟ್ಲು?
ಕಾಮಾಕ್ಷಿ ಹಾಸ್ಪಿಟ್ಲು ಅಣ್ಣ.
ಕಾಮಾಕ್ಷಿ ಹಾಸ್ಪಿಟ್ಲಿಗಾ? ಎಷ್ಟು ದಿನಕ್ಕೆ ಒಂದ್ಸರಿ ಹೋಗ್ಬೇಕು?
ವಾರಕ್ಕೆ ಎರಡು ಸಲ ಅಣ್ಣ.
ಎಷ್ಟು ಖರ್ಚಾಗುತ್ತೆ?
ಅದು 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 ಅವ್ನಿಗೆ ಗೊತ್ತು ಅಣ್ಣ, ನನ್ಗೆ ಗೊತ್ತಿಲ್ಲ ಅಣ್ಣ ಅದು.
ಈಗ ಬೇರೆ ನಂಬರ್ ಇಲ್ವವ?
ಅದೇ ನಂಬರು ಅಣ್ಣ, 300 ಇರೋದು ಅಣ್ಣ ಒಂದು. ಆ ನಂಬರೇ ಹೋಯ್ತಾ ಇಲ್ಲ ಅಣ್ಣ ಒಂದು.
ಹಾಂ,
ಟವರ್ ಸಿಗ್ಲಿಲ್ಲ ಅಂದ್ರೆ ಒಂದ್ಸಲ ಹೋಗೋದಿಲ್ಲ ಅಣ್ಣ ಒಂದು.
ಹೌದಾ? ಅದಕ್ಕೆ ಇವತ್ತು ATME college Mellahalli ಐತಲ್ವಾ, ಅಲ್ಲಿ ಚಂದ್ರಶೇಖರ್ ಸರ್ ಅಂತ ಈ ವಿಚಾರ ಹೇಳಿದ್ದೆ, ನಿಮ್ಮ ತಮ್ಮಂಗೆ ಕಿಡ್ನಿ ಸಮಸ್ಯೆ ಇರೋಂಥದ್ದು.
ಹ್ಞೂ ಅಣ್ಣ. ಹಾಂ. ಹಾಂ. ಹಾಂ ಅಣ್ಣ.
ಅದಕ್ಕೇ ಅವರು ಇವತ್ತು ಸಹಾಯ ಮಾಡ್ತಾ ಇದ್ದಾರೆ, ಚೆಕ್ ಹಾಕಿದ್ದಾರೆ ಅವನ ಹೆಸರಲ್ಲಿ ಕೃಷ್ಣ ಅಂತ.
ಹ್ಞೂ ಅಣ್ಣ, ಈಗ ನಾನೇ ಬರ್ಬೋದಣ್ಣ ಅಲ್ಲಿಗೆ?
ಅದಕ್ಕೆ ಅಲ್ಲ, ಈಗ ಯಾರು ಬಂದರೂ ಪರವಾಗಿಲ್ಲ, ನೀವು ಅಮ್ಮನೋ ಅಪ್ಪನೋ.
ನಾನೇ ಬರ್ತೀನಿ ಅಣ್ಣ.
ಹೌದಾ?
ಹಾಂ.
ಹಾಂ ಸರಿ ಕಣವ, ಅಲ್ಲಿ 5 ಗಂಟೆಗೆ ಇದ್ರೆ ಸಾಕು ಕಣವ.
ಹಾಂ. ಸಾಯಂಕಾಲ 5 ಗಂಟೆಗೆ ಅಣ್ಣ?
ಹಾಂ, ATME ಕಾಲೇಜಲ್ಲಿ ಚೆಕ್ ಕೊಡ್ತಾರೆ ಅವ್ರ ಹೆಸರಿಗೆ, ನೀವೇ ಇಸ್ಕೊಳ್ಳಿ, ಅವರು ಕೊಟ್ಬಿಡಿ.
ಹಾಂ ಅಣ್ಣ. ಸರಿ ಅಣ್ಣ.
ಚೆಕ್ಕು ಅವ್ರ ಬ್ಯಾಂಕ್ ಹಾಕೊಬೇಕು. ಬ್ಯಾಂಕ್ನ ಅಕೌಂಟ್ ಇದೆಯಾ ಒಂದು?
ಅದೇ ಅಣ್ಣ, ಅಕೌಂಟ್ ಅದೇ ಅಣ್ಣ.
ಹಾಂ, ಈಗ ಅವ್ನ ಹೆಂಗೆ ಭೇಟಿ ಆಗೋದು?
ಅಣ್ಣ ಅವ್ನು ನಾಳೆಗೇನೆ ಅಣ್ಣ ನಿಮ್ಗೆ ಭೇಟಿ ಆಗ್ಬೇಕಾದ್ರೆ ಅಣ್ಣ. ಇವತ್ತು ಇಂಗ್ಲೀಷ್ ಟೂರ್ಗೆ ಅಲ್ಲಿ ಇಲ್ಲಿಗೆ ಹೋಗಿರ್ತಾನೆ, ಟವರ್ ಸಿಗೋದಿಲ್ಲ ಅಣ್ಣ ಇವತ್ತು.
ಹಾಂ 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 ಹಾಂ
ಹಾಂ, ಅಲ್ಲಿ ಸಾಯಂಕಾಲ ಬಂದ್ಬಿಟ್ಟಿರ್ತಾನಲ್ಲ ಇವತ್ತು, ಸುಸ್ತಾಗಿ ಮಲ್ಗ್ಬಿಡ್ತಾನೆ ಅಣ್ಣ.
ಹಾಂ, ಪಾಪ. ಹಾಂ, ಆಯ್ತಮ್ಮ.
ನಾಳೆನೇ ಭೇಟಿ ಆಗ್ಬೇಕು ಅಣ್ಣ.
ಈಗ ನೀವು ಯಾವ್ದ್ರಲ್ಲಿ ಬರ್ತೀರಿ? ಬಸ್ಸಲ್ಲಿ ಬರ್ತೀರಾ? ಫ್ರೀ ಐತೆ ಬಸ್ಸು?
ಬಸ್ಸಲ್ಲೇ ಬರ್ತೀನಿ ಅಣ್ಣ.
ಹಾಂ, ನೀವು ಅಲ್ಲಿ 5 ಗಂಟೆಗೆ ಬರವ, ನಂಬರ್ ಕಳ್ಸ್ಕೊಡ್ತೀನಿ, ಅವ್ರದ್ದು ನಂಬರ್ ತಗೊಳವ.
ಅಣ್ಣ, ಈ ನಂಬರ್ಗೆ ಮೆಸೇಜ್ ಮಾಡಿಬಿಡು ಅಣ್ಣ ಹಂಗಾರೆ.
ಯಾವ್ದು ವಾಟ್ಸಪ್ ಇದೆಯಾ?
ವಾಟ್ಸಪ್ಪಲ್ಲ ಅಣ್ಣ, ಕೀಪ್ಯಾಡ್ ಮೊಬೈಲ್ ಅಣ್ಣ ನಂದು.
ಅದಕ್ಕೆ ಮೆಸೇಜ್ ಮಾಡ್ರೆ ಗೊತ್ತಾ ನಿಮಗೆ ತಗೊಳಕ್ಕೆ?
ಹಾಂ, ತಗೊಳಕ್ ಗೊತ್ತು ಅಣ್ಣ.
ಹಾಂ, ಚಂದ್ರಶೇಖರ್ ಅಂತ ಫೋನ್ ಮಾಡು ಅವ್ರಿಗೆ, ಇಲ್ಲ ನಂಬರ್ ಬರ್ಕೋ ಹೇಳ್ತೀನಿ.
ಸರಿ ಅಣ್ಣ, ಆಯಿತು ಅಣ್ಣ.
ಹಾಂ, ಬರ್ಕೋ.
ಪೆನ್ ತಗೋತೀನಿ. ಹೇಳು ಅಣ್ಣ.
ಹಾಂ, ಒಂದು ನಿಮಿಷ ಹಾಗೇ ರೀ.
ಆಯ್ತು ಅಣ್ಣ. ಚಂದ್ರಶೇಖರ್ ಅಂತ ಸರಿ.
ಹಾಂ, ATME college Chandrashekhar ಅಂತ ಲೆಕ್ಚರರು.
ಹಾಂ ಅಣ್ಣ.
ಈ ವಿಚಾರ ಗೊತ್ತಾದ ಮೇಲೆ ಅದು ಬೇರೆಯವ್ರಿಗೆ ಹೋಗ್ತಿತ್ತದು ಚೆಕ್ಕು, ಅವರು ಬರೋಕ್ಕಾಗಲ್ಲ, ಅವರು ಚಿಕ್ಕಮಂಗ್ಳೂರಿಂದ ಬರಬೇಕು ಅಂದರು.
ಹಾಂ ಹಾಂ ಅಣ್ಣ. ಆಯ್ತು ಅಣ್ಣ.
ಹಾಗಾಗಿ ಅವ್ರೇನು ರೆಸ್ಪಾನ್ಸ್ ಮಾಡಲಿಲ್ಲ. ಅದಕ್ಕೆ ನಿಮ್ಮ ಮಲಯಾಳಿಲೇ ಇದ್ದಾರೆ ಒಬ್ಬರು ಕೃಷ್ಣ ಅಂತ, ಕಿಡ್ನಿ ಸಮಸ್ಯೆ ಇರೋರು, ತುಂಬಾ ಸಮಸ್ಯೆ ಇದೆ ಅಂತ ಹೇಳಿದೆ.
ಅಣ್ಣ, ಏನೋ ಒಳ್ಳೇದಾಗಲಿ ಅಣ್ಣ ನೀನು.
ಹಾಂ, ಪಾಪ, ಅದಕ್ಕೆ ನಂಬರು ಕೊಡ್ತಾ ಇದ್ದೀನಿ ತಗೊಳ್ಳಿ.
ಆಯ್ತಣ್ಣ.
9845
9 9 9 5 9 8.
9845
ಹಾಂ
11
ಹಾಂ.
5924.
ಹಾಂ.
ಹಾಂ, ಕೃಷ್ಣ ಇವ್ರ ಹೆಸರು ATME college lecturer Chandrashekhar sir ಅಂತ.
ಹಾಂ.
ಈಗಲೇ ಫೋನ್ ಮಾಡವ.
ಹಾಂ.
ಬಂದು ನೀವೇ ಚೆಕ್ ಇಸ್ಕೊಳ್ಳಿ ಇಲ್ಲಿ ಬಂದು.
ಆಯ್ತು.
ಮನೆ ಕೃಷ್ಣ ಸಿಕ್ಕಿದ್ರೆ ಮೆಲ್ಲಳ್ಳಿಲಿ ಬೇಗ ಹೋದರೆ, ಮೆಲ್ಲಳ್ಳಿಲಿ ಮನೆ ಗೊತ್ತಲ್ಲ ನಿಮಗೆ?
ಹಾಂ, ಗೊತ್ತು ಅಣ್ಣ.
ಇದ್ದರೆ ಅಲ್ಲೇ ಮನೇಲಿ ಇದ್ದರೆ ಒಂಚೂರು ಕರ್ಕೊಂಡು ಹೊರಟೋಗಿ ಜೊತೇಲಿ.
ಅಣ್ಣ ಅಣ್ಣ ನಾಳೆ ಇಂಗ್ಲೀಷನ್ಗೆ ರಸ್ತೆ ಕಮ್ಮಿ ಅದೆ ಅಂತ ಅಂದ್ಬಿಟ್ಟು ಇಂಗ್ಲೀಷನ್ ಟೂಬ್ಗೆ ಅಣ್ಣ ತಿರುಗ್ತಾನ. ಅವ್ರ ಕೈ ಕಂಡು ಇನ್ನೊಬ್ರ ಕೈಯಿಂದ ಬರ್ಬೇಕಲ್ಲ ಅಣ್ಣ.
ಹಾಂ, ಹೌದಾ? ಅಲ್ಲ, ಏನು ಇದ್ರೆ ಮೆಲ್ಲಳ್ಳಿಲಿ ಇದ್ದರೆ ಜೊತೇಲಿ ಕರ್ಕೊಂಡು ಹೋಗಿ ಅಂತ.
ಹ್ಞೂ ಅಣ್ಣ. 4 ಗಂಟೆ ನಾನೇ ಬಿಟ್ಬಿಡ್ತೀನಿ ಅಣ್ಣ. ನಾನು 4 ಗಂಟೆ ಬಿಟ್ಬಿಡ್ತೀನಿ ಅಣ್ಣ.
ಹಾಂ.
ಬಸ್ ಸಿಕ್ಕಿ ಹೋಗೋದಕ್ಕೆ ಆಯ್ತದಣ್ಣ. 5 ಗಂಟೆ ನಿನ್ಗೊಂದು ಫೋನ್ ಹಾಕ್ಬಿಟ್ಟು ಅವ್ರಿಗೊಂದು ಫೋನ್ ಮಾಡ್ತೀನಿ ಅಣ್ಣ.
ಈಗ ಚಂದ್ರಶೇಖರ್ ಅವ್ರಿಗೆ ಭೇಟಿಯಾಗಿ ನಾನು 6 ಗಂಟೆ ಹಿಂಗೆ ಬರ್ತೀನಮ್ಮ. ನಾನು ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತೀನಿ.
ಸರಿ ಅಣ್ಣ. ಹ್ಞೂ ಆಯ್ತು ಅಣ್ಣ, ನೀವು ಬನ್ನಿ ಅಣ್ಣ. ಒಂಚೂರು ಫೋನ್ ಮಾಡಿ, ನೀವು ಒಂಚೂರು ಹೇಳಿ ಅಣ್ಣ, ನಾನು ಬರ್ತೀನಿ ಅಣ್ಣ.
ಈಗ ಚಂದ್ರಶೇಖರ್ ಸರ್ ಫೋನ್ ಮಾಡಿ, ಈಗ ನಾಗರಾಜಣ್ಣವರು ಪ್ರಜಾವಾಣಿಯವ್ರು ಹೇಳಿದ್ರು ಅಂತ ಹೇಳಿ ಮಾತಾಡಿಮ್ಮ.
ಆಯ್ತು ಅಣ್ಣ. ಆಯ್ತು ಅಣ್ಣ, ಮಾತಾಡಿ.
Okay okay okay.
Thanks ಅಣ್ಣ.